ಅಷ್ಟಕ್ಕೂ ಶ್ರೀರಾಮನ ವಿಗ್ರಹವನ್ನು ಕಪ್ಪು ಕಲ್ಲಿನಿಂದ ಮಾಡಿದ್ದು ಏಕೆ? ಈ ಕಪ್ಪು ಕಲ್ಲಿನಲ್ಲಿ ಸಾವಿರಾರು ವರ್ಷಗಳ ಅದ್ಭುತ ರಹಸ್ಯ ಅಡಗಿದೆ. ಈ ವಿಶೇಷವಾದ ಕಪ್ಪು ಮೂರ್ತಿಯನ್ನು ಕೋಟಿಗಟ್ಟಲೆ ಅಲ್ಲ ಕೋಟ್ಯಂತರ ವೆಚ್ಚದಲ್ಲಿ ತಯಾರಿಸಲಾಗಿದೆ. ಇದರ ಬೆಲೆ ತಿಳಿದರೆ ಅಚ್ಚರಿ ಪಡುತ್ತೀರಿ. ಕಪ್ಪು ಕಲ್ಲಿನ ರಹಸ್ಯವೇನು ಗೊತ್ತಾ? ಅಯೋಧ್ಯೆಯಲ್ಲಿ ನಿರ್ಮಿಸಲಾದ ಭವ್ಯವಾದ ರಾಮಮಂದಿರದಲ್ಲಿ ಜನವರಿ 22 ರಂದು ಭಗವಾನ್ ಶ್ರೀರಾಮನನ್ನು ಪ್ರತಿಷ್ಠಾಪಿಸಲಾಯಿತು. ಈ ವಿಗ್ರಹವನ್ನು ಕಪ್ಪು ಶಾಲಿಗ್ರಾಮ ಕಲ್ಲಿನಿಂದ ಮಾಡಲಾಗಿದೆ. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಭಗವಾನ್ ಶ್ರೀರಾಮನ ವಿಗ್ರಹ ಕಪ್ಪು ಏಕೆ ಕಲ್ಲಿನಿಂದ ಮಾಡಲ್ಪಟ್ಟಿದೆ? ಪೌರಾಣಿಕ ನಂಬಿಕೆಗಳ ಪ್ರಕಾರ ಕಪ್ಪು ಕಲ್ಲನ್ನು ಹಿಂದೂ ದೇವತೆಗಳು ಬಳಸುತ್ತಾರೆ ಎಂದು ಹೇಳಲಾಗುತ್ತದೆ. ಇದನ್ನು ಕಲ್ಲಿನಿಂದ ಏಕೆ ತಯಾರಿಸಲಾಗುತ್ತದೆ? ಪೌರಾಣಿಕ ನಂಬಿಕೆಗಳ ಪ್ರಕಾರ ಪ್ರಾಚೀನ ಕಾಲದಿಂದಲೂ ಹಿಂದೂ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು ತಯಾರಿಸಲು ಕಪ್ಪು ಕಲ್ಲನ್ನು ಬಳಸಲಾಗಿದೆ ಎಂದು ಹೇಳಲಾಗುತ್ತದೆ. ಕಪ್ಪು ಕಲ್ಲನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಶಾಲಿಗ್ರಾಮಗಳು ಕಪ್ಪು ಬಣ್ಣದ ನಯವಾದ ಅಂಡಾಕಾರದ ಕಲ್ಲುಗಳಾಗಿವೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶಾಲಿಗ್ರಾಮ್ ವಿಷ್ಣುವಿನ ವಿಗ್ರಹ ರೂಪವಾಗಿದೆ. ಶಾಲಿಗ್ರಾಮ ಕಲ್ಲಿನಿಂದ ಮಾಡಿದ ಭಗವಾನ್ ಶ್ರೀರಾಮನ ಅತ್ಯಂತ ಆಕರ್ಷಕವಾದ ವಿಗ್ರಹವಾಗಿದೆ. ಶ್ಯಾಮಶೀಲವು ಸಾವಿರಾರು ವರ್ಷಗಳಷ್ಟು ಹಳೆಯದು ಮತ್ತು sanatan ಧರ್ಮದ ರಾಮಲಾಲಾ ವಿಗ್ರಹದಲ್ಲಿ ಜಲನಿರೋಧಕವಾಗಿದೆ ಎಂಬ ಚಿತ್ರವು ಗೋಚರಿಸುತ್ತದೆ. ಈ ಸಂಬಂಧಿತ ಚಿಹ್ನೆಗಳು ಓಂ, ಸ್ವಸ್ತಿಕ, ಬಿಲ್ಲು, ಗದೆ, ಚಕ್ರವನ್ನು ಒಳಗೊಂಡಿವೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ರಾಮನ ದೇಹದ ಬಣ್ಣ ಕಪ್ಪು ಅಥವಾ ಬಿಳಿ ಎಂದು ಜನರು ತಿಳಿದುಕೊಳ್ಳಲು ಬಯಸುತ್ತಾರೆ. ರಾಮನನ್ನು ಕಪ್ಪು ಮೈಬಣ್ಣ ಮತ್ತು ಉದ್ದನೆಯ ತೋಳುಗಳನ್ನು ಹೊಂದಿರುವ ಆಕರ್ಷಕ ವ್ಯಕ್ತಿ ಎಂದು ವಿವರಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಶ್ರೀರಾಮನು ನೀಲಿ ಬಣ್ಣವನ್ನು ಹೊಂದಿದ್ದನು, ಅದಕ್ಕಾಗಿಯೇ ಅವನಿಗೆ ನೀಲಮಣಿ, ಆಕಾಶದಂತಹ ಸಾಮ್ಯಗಳನ್ನು ನೀಡಲಾಗುತ್ತದೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಎತ್ತರ ಶ್ರೀರಾಮನ 7 ಅಡಿಯಿಂದ 8 ಅಡಿಗಳ ನಡುವೆ ಇತ್ತು. ವಾಲ್ಮೀಕಿ ರಾಮಾಯಣದಲ್ಲಿ ರಾಮನ ಮುಖವು ಚಂದ್ರನಂತಿದೆ ಎಂದು ವಿವರಿಸಲಾಗಿದೆ. ಅವನು ಮೃದುವಾದ ಮತ್ತು ಸೌಮ್ಯವಾದ ಹೊಳಪಿನಿಂದ ಸುಂದರ ಎಂದು ಹೇಳಲಾಗುತ್ತದೆ. ಅವನ ಕಣ್ಣುಗಳು ಕಮಲದಂತೆ ದೊಡ್ಡದಾಗಿದ್ದವು. ಅವನ ತುಟಿಗಳ ಬಣ್ಣವು ಉದಯಿಸುವ ಸೂರ್ಯನಂತೆ ಕೆಂಪಾಗಿತ್ತು. ಧರ್ಮಗ್ರಂಥಗಳ ಪ್ರಕಾರ ಭಗವಾನ್ ರಾಮನ ನಿಜವಾದ ಹೆಸರು ದಶರಥ ರಾಧವ್. ಇದು ಜನನದ ಸಮಯದಲ್ಲಿ ನೀಡಲ್ಪಟ್ಟ ಹೆಸರು. ಶ್ರೀರಾಮ ಮತ್ತು ShreeKrishna ಕಪ್ಪು ಬಣ್ಣವನ್ನು ಹೊಂದಿದ್ದರು ಎಂದು ನಂಬಲಾಗಿದೆ. ದೇವರ ಕಪ್ಪು ಮೈಬಣ್ಣದ ವರ್ಣನೆಯು ವೇದಗಳು, ಪುರಾಣಗಳು ಮತ್ತು ಕತೆಗಳಲ್ಲಿಯೂ ಕಂಡುಬರುತ್ತದೆ. Thurupathy ಯಲ್ಲೂ ದೇವರ ವಿಗ್ರಹದ ಬಣ್ಣ ಕಪ್ಪು ಬಣ್ಣ. ಕಪ್ಪು ಕಲ್ಲುಗಳಿಗೆ ಸಾವಿರಾರು ವರ್ಷಗಳ ಆಯಸ್ಸು ಇದೆ ಎಂದು ವಿಜ್ಞಾನ ನಂಬುತ್ತದೆ. ಸಾವಿರಾರು ವರ್ಷಗಳಾದರೂ ಕಪ್ಪು ಕಲ್ಲಿನಿಂದ ಮಾಡಿದ ವಿಗ್ರಹಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಮತ್ತು ಕಪ್ಪು ಕಲ್ಲುಗಳು ಬಲವಾಗಿರುತ್ತವೆ. ಕಪ್ಪು ಮೈಬಣ್ಣದ ವಿಗ್ರಹವನ್ನು ಕೃಷ್ಣಶಿಲಾ ಎಂದು ಉಲ್ಲೇಖಿಸಲಾಗಿದೆ.